ಗಣೇಶ್ ಅವ್ರನ್ನ ನಾವೆಲ್ಲರೂ ಗೋಲ್ಡನ್ ಸ್ಟಾರ್ ಅಂತ ಕರಿತೀವಿ. ಆದರೆ ಆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬೆಳೆದು ಬಂದಂಥ ಹಾದಿ ಹೇಗಿತ್ತು ಗೊತ್ತಾ? ನಿಜಕ್ಕೂ ಅಚ್ಚರಿ ಪಡಬೇಕು. ಇವನೊಬ್ಬ ಕಾಮಿಡಿ ಆ್ಯಕ್ಟರ್ ಅಷ್ಟಕ್ಕೆ ಸೀಮಿತ. ಇವನೊಬ್ಬ ಹೀರೋ ಆದರೆ ಯಾರ ಫಿಲಮ್ ನೋಡ್ತಾರೆ ಅಂತ ಒಂದಷ್ಟು ಜನ ಆಡ್ಕೊಂಡಿದ್ರು. ಹೀರೋ ಅಂದರೆ ಒಳ್ಳೆ ಫಿಸಿಕ್ ಇರಬೇಕು, ಒಳ್ಳೆ ಹೈಟ್ ಇರಬೇಕು. ಆದರೆ ಇವನಿರೋದೇ ಮೂರುವರೆ ಅಡಿ ಅಂತ ಅಪಹಾಸ್ಯ ಮಾಡಿದ್ರು, ಕಾಲೆಳೆದ್ರು. ಜೊತೆಗೆ ಗಣೇಶ್ ಅವರು, ಶಿಲ್ಪಾ ಗಣೇಶ್ ಅವರು ಮದುವೆ ಆದಂಥ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳು ಓಡಾಡ್ತು. ಇನ್ನು ಬಲವಂತವಾಗಿ ಬೆದರಿಕೆ ಹಾಕಿ ಮದುವೆ ಮಾಡಿದ್ರು ಎನ್ನುವಂಥ ಹಲವಾರು ಊಹಾಪೋಹಗಳು, ಅಂದರೆ ನಿಮಗೆ ಗೊತ್ತಿಲ್ಲದಿರುವಂಥ ಹಲವಾರು ವಿಚಾರಗಳನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇನ್ನು ಮೊದಲನೆಯದಾಗಿ ನೋಡೋದಾದರೆ ಗಣೇಶ್ ಅವರ ಪೂರ್ತಿಯ ಹೆಸರು ಗಣೇಶ್ ಕಿಶನ್. ಇವರು ಎರಡು ಜುಲೈ ಸಾವಿರದ ಒಂಬೈನೂರ ಎಂಬತ್ತರಂದು ನೆಲಮಂಗಲ ತಾಲೂಕಿನ ಅಡಕಮಾರನಹಳ್ಳಿಯಲ್ಲಿ ಜನಿಸಿದವರು. ಅವರ ತಂದೆ ಕಿಶನ್ ಅವರು ಕೂಡ ಮೂಲತಃ ನೇಪಾಳದವರು. ಅವರು ಗುರ್ಖಾ ಕುಲಕ್ಕೆ ಸೇರಿದವರು ಅಂತಲೂ ಹೇಳಲಾಗುತ್ತೆ. ಇನ್ನು ಅವರ ತಾಯಿ ಸುಲೋಚನಾ ಅವರು ಕರ್ನಾಟಕ ಮೂಲದವರು. ಇನ್ನು ಗಣೇಶ್ ಅವರು ಮಹೇಶ್ ಹಾಗೂ ಉಮೇಶ್ ಎನ್ನುವಂಥ ಇಬ್ಬರು ಸಹೋದರರನ್ನ ಹೊಂದಿದ್ದಾರೆ. ಇನ್ನು ಉಮೇಶ್ ಅವರು ಎರಡು ಸಾವಿರದ ಹದಿನೈದರಲ್ಲಿ ಒಂದು ಸಿನಿಮಾದ ಮೂಲಕ ಬೆಳ್ಳಿತೆರೆಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಇನ್ನು ಆ ಸಿನಿಮಾ ಕೂಡ ಬಹಳಷ್ಟು ಓಡಲಿಲ್ಲ. ಚಿಕ್ಕ ವಯಸ್ಸಿನಿಂದ ಸಿಕ್ಕಾಪಟ್ಟೆ ತುಂಟಾಟಗಳನ್ನು ಮಾಡಿಕೊಂಡು ಬೆಳೆದಿದ್ದಂತಹ ಗಣೇಶ್ ಅವರು ನೆಲಮಂಗಲದ ಬಸವೇಶ್ವರ ಸ್ಕೂಲ್ನಲ್ಲಿ ತಮ್ಮ ಪ್ರೈಮರಿ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಇನ್ನು ಅವರ ಸ್ಕೂಲ್ನಲ್ಲೂ ಕೂಡ ಬಹಳಷ್ಟು ತರಲೆ ಚೇಷ್ಟೆ, ಒಂಥರ ಕಾಮಿಡಿ ಒಂದು ಮನೋಭಾವನೆಯನ್ನು ಹೊಂದಿದ್ರಂತೆ. ಬಟ್ ಇದೇ ವಿಚಾರಕ್ಕೆ ಕ್ಲಾಸ್ಗಳಲ್ಲೂ ಕೂಡ ಸಿಕ್ಕಾಪಟ್ಟೆ ಬೈಸ್ಕೊಂಡಿದ್ರಂತೆ. ಈ ಥರ ತರಲೆ ತುಂಟಾಟ ಮಾಡಿ ಟೀಚರ್ಸ್ಗಳಲ್ಲಿ ಬೈಸ್ಕೊಂಡು ಹೊರಗಡೆ ನಿಂತ್ಕೊಳ್ತಿದ್ರಂತೆ. ಇನ್ನು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಮಾತ್ರ ಗಣೇಶ್ ಅವರು ಯಾವಾಗಲೂ ಟಾಪಲ್ಲಿದ್ರಂತೆ. ಇದೊಂದೇ ವಿಚಾರದಲ್ಲಿ ಶಿಕ್ಷಕರ ಅಚ್ಚುಮೆಚ್ಚಿನ ಒಂದು ವಿದ್ಯಾರ್ಥಿ ಆಗಿದ್ರಂತೆ ಗಣೇಶ್. ಇನ್ನು ಗಣೇಶ್ ಅವರು ಯಾವುದೇ ಮದುವೆ ನಡೀತಾ ಇದ್ರು ಅಥವಾ ಯಾವುದೇ ಒಂದು ಫಂಕ್ಷನ್ಸ್ಗಳು ನಡೀತಾ ಇದ್ರು ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡೋದು ಅಥವಾ ಜನರನ್ನು ಮನರಂಜಿಸೋದನ್ನ ಮಾಡ್ತಾ ಇದ್ರಂತೆ. ಯಾಕಂತ ಹೇಳಿದ್ರೆ ಮಿಡಲ್ ಕ್ಲಾಸ್ ಜನಗಳಿಗೆ ನಿಜವಾಗ್ಲೂ ಯಾರು ವೇದಿಕೆಯನ್ನು ಕಲ್ಪಿಸ್ಕೊಡೋದಿಲ್ಲ. ಸಿಕ್ಕದಂಥ ಒಂದು ಜಾಗಗಳಲ್ಲಿ ತಮ್ಮ ಒಂದು ಟ್ಯಾಲೆಂಟನ್ನು ಪ್ರದರ್ಶನ ಮಾಡ್ಕೊಳ್ತಾ ಇದ್ರಂತೆ ಗಣೇಶ್. ಇನ್ನು ವಿದ್ಯಾಭ್ಯಾಸ ಮುಗಿದ ಮೇಲೆ ನಾನು ಫಿಲಮ್ಗಳಲ್ಲಿ ಆ್ಯಕ್ಟ್ ಮಾಡಬೇಕು ಎನ್ನುವಂಥ ಆಸೆಯನ್ನು ಚಿಕ್ಕ ವಯಸ್ಸಿನಿಂದಲೇ ಬೆಳೆಸ್ಕೊಂಡಿದ್ರಂತೆ. ಆದರೆ ಆ ಅವಕಾಶನ ಹೇಗೆ ಸಂಪಾದನೆ ಮಾಡಬೇಕು, ಯಾರ ಹತ್ರ ಹೋಗಬೇಕು, ಏನು ಕೇಳಬೇಕು, ಏನು ಮಾಡಬೇಕು ಅನ್ನುವಂಥ ಸಾಕಷ್ಟು ಯೋಚನೆಗಳಿತ್ತಂತೆ. ಇಂಥದ್ದೊಂದು ಸಂದರ್ಭದಲ್ಲಿ ನಲವತ್ತು ರೂಪಾಯಿ ಇಟ್ಕೊಂಡು ಬಂದಿದ್ರಂತೆ. ಆದರೆ ಈಗ ಅವರ ರೇಂಜೇ ಬದಲಾಗೋಗಿದೆ. ಇನ್ನು ಅವ್ರ ತಂದೆ ಹೇಗಾದರೂ ಮಾಡಿ ಒಂದು ಮನೆ ಕಟ್ಟಿಸ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಒಬ್ಬರು ಪರಿಚಯ ಆಗುತ್ತೆ.
ಆಗ ಅವರು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ನೀನು ಜಾಯಿನ್ ಆಗು, ಅಲ್ಲಿ ತುಂಬಾ ಕಲ್ತ್ಕೊ ಅಂತ ಒಬ್ಬರು ಮಾರ್ಗದರ್ಶನ ನೀಡಿದ್ರಂತೆ. ಇದೇ ರೀತಿಯಾದಂಥ ಒಂದು ಮಾರ್ಗದರ್ಶನದಲ್ಲಿ ಆ್ಯಕ್ಟಿಂಗ್ ಕ್ಲಾಸ್ಗೆ ಸೇರ್ಕೊಳ್ಳೋದಕ್ಕೆ ಗಣೇಶ್ ಫೀಸ್ ಬಗ್ಗೆ ಯೋಚನೆ ಮಾಡ್ತಾಯಿದ್ರಂತೆ. ನಾಲ್ಕೂವರೆ ಸಾವಿರ ಫೀಸ್ ಅಂತ ಗೊತ್ತಾದ ತಕ್ಷಣ ನಿಜಕ್ಕೂ ಹಿಂಜರಿದಿದ್ರಂತೆ ಗಣೇಶ್. ನಾನು ಹೇಗೆ ಅಷ್ಟೊಂದು ಹಣ ಹೊಂದ್ಸೋದಕ್ಕಾಗತ್ತೆ, ಅಪ್ಪ ಕೂಡ ಕಷ್ಟದಲ್ಲಿದ್ದಾರೆ, ಈ ಥರ ಫೀಸ್ನ ಇನ್ಸ್ಟಾಲ್ಮೆಂಟಲ್ಲಿ ಕೂಡ ನಾನು ಕಟ್ಬೋದಾ ಅಂತ ತಿಳ್ಕೊಂಡಿದ್ರಂತೆ. ಆಗ ಆ ಒಂದು ಇನ್ಸ್ಟಿಟ್ಯೂಟ್ ಇಲ್ಲ, ಆ ರೀತಿಯಾದಂಥ ಹಾಫ್ ಅಮೌಂಟು ಪೇ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಫುಲ್ ಅಮೌಂಟೇ ಬೇಕು ಅಂತ ಹೇಳ್ತಾರಂತೆ. ಆಗ ಆ್ಯಕ್ಟಿಂಗ್ ಕ್ಲಾಸ್ಗೆ ಸೇರ್ಕೊಳ್ಳೋದಕ್ಕೆ ನಿಜಕ್ಕೂ ಕಷ್ಟವಾದಾಗ ವೀರೇಗೌಡರು ಎನ್ನುವಂಥ ವ್ಯಕ್ತಿ ಗಣೇಶ್ಗೆ ಹೆಲ್ಪ್ ಮಾಡ್ತಾರೆ. ನಂತರದಲ್ಲಿ ಇನ್ನು ಗಣೇಶ್ ಅವರು ಪಾಪ ಪಾಂಡು, ಯದ್ವಾ ತದ್ವಾ ಹೀಗೆ ಕಾಮಿಡಿ ಧಾರಾವಾಹಿಗಳಲ್ಲಿ ಅಂದರೆ ಅಲ್ಲಿಂದ ಅವಕಾಶವನ್ನು ಪಡ್ಕೊಂಡು ನಡೆಸ್ತಾ ಬರ್ತಾರೆ. ಇನ್ನು ಮೊದಲ ಬಾರಿಗೆ ಗುಟ್ಟು ಎನ್ನುವಂಥ ಒಂದು ಕಿರುಚಿತ್ರದಲ್ಲಿ ನಾಯಕನಾಗಿ ನಟಿಸ್ತಾರೆ. ಆ ಒಂದು ಕಿರುಚಿತ್ರ ಡಿ ಡಿ ಚಂದನದಲ್ಲಿ ಪ್ರಸಾರವಾಗುತ್ತಾ. ಆ ಒಂದು ಮೂಮೆಂಟಲ್ಲಿ ನಿಜವಾಗ್ಲೂ ಅಮ್ಮಂಗೆ ಫೋನ್ ಮಾಡಿ ನಾನು ಈ ಥರ ಆ್ಯಕ್ಟ್ ಮಾಡಿದ್ದೀನಿ, ಅದು ಬರ್ತಾಯಿದೆ ನೋಡಮ್ಮ ಅಂತ ಹೇಳಿ ಖುಷಿ ಪಟ್ಟಿದ್ರಂತೆ ಗಣೇಶ್ ಅವರು. ಆ ಒಂದು ಸಂದರ್ಭದಲ್ಲಿ ನೋಡಿದಂಥ ತಾಯಿ ಸುಲೋಚನಾ ಅವರು ಕೂಡ, ಓ ನನ್ನ ಮಗ ಮುಂದೆ ಏನಾದರೂ ಒಂದು ನಿಜಕ್ಕೂ ಆ್ಯಕ್ಟಿಂಗನ್ನು ಮಾಡಿ ಜನಮನ್ನಣೆ ಗಳಿಸ್ತಾನೆ ಅಂತ ಅಂದ್ಕೊಂಡಿದ್ರಂತೆ. ಅಂಥದ್ದೊಂದು ಸಂದರ್ಭದಲ್ಲಿ ಉದಯ ಟಿ ವಿಯಲ್ಲಿ ಒಂದು ಆಪರ್ಚುನಿಟಿ ಸಿಗುತ್ತೆ. ಅದೊಂದು ಕಾಮಿಡಿ ಶೋ, ಕಾಮಿಡಿ ಟೈಮ್ ಎನ್ನುವಂಥ ಒಂದು ಕಾಮಿಡಿ ಶೋಗೆ ಈ ಒಂದು ಆಫರ್ ಮೊದಲು ಬಂದಿದ್ದು ರವಿಶಂಕರ್ ಅವ್ರಿಗೆ. ಆದರೆ ರವಿಶಂಕರ್ ಅವರು ಆ ಸಂದರ್ಭದಲ್ಲಿ ಬಹಳಷ್ಟು ಬ್ಯುಸಿ ಇದ್ದಿದ್ದಂಥ ಕಾರಣದಲ್ಲಿ ಗಣೇಶ್ ಅವ್ರಿಗೆ ಇದನ್ನು ಹಸ್ತಾಂತರಿಸ್ತಾರೆ. ಅಂದರೆ ಈ ಒಂದು ಪ್ರೋಗ್ರಾಮನ್ನ ನಡೆಸ್ಕೊಳ್ಳೋದಕ್ಕೆ ಮತ್ತೊಬ್ಬರು ಗಣೇಶ್ಗೆ ಆಪರ್ಚುನಿಟಿ ಕೊಡ್ತಾರೆ. ಸೊ ಆ ಸಂದರ್ಭದಲ್ಲಿ ಕಾಮಿಡಿ ಟೈಮ್ ನಿಜಕ್ಕೂ ಗಣೇಶ್ ಅವ್ರನ್ನ ಇಷ್ಟಪಡೋದಕ್ಕೆ ಶುರು ಮಾಡ್ತಾರೆ. ಪ್ರತಿದಿನ ಸಂಜೆ ಪ್ರಸಾರವಾಗ್ತಾ ಇದ್ದಂಥ ಈ ಒಂದು ಶೋಗೆ ನಿಜಕ್ಕೂ ತುಂಬ ಫ್ಯಾನ್ಸ್ಗಳು ಹುಡ್ಕೊಳ್ತಾರೆ. ಒಂದು ಎಪಿಸೋಡ್ಗೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾಯಿದ್ರಂತೆ ಗಣೇಶ್ ಅವ್ರಿಗೆ. ಆ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಗಣೇಶ್ಗೆ ಎಷ್ಟರ ಮಟ್ಟಿಗೆ ಫ್ಯಾನ್ಸ್ ಕ್ರೇಜ್ಗಳು ಶುರುವಾಯಿತು ಅಂದರೆ, ಸಂಜೆ ಹೊತ್ತು ಅವ್ರು ಬಕ್ರ ಮಾಡ್ತಾ ಇದ್ದಂಥ ರೀತಿ, ಅವ್ರು ನಗ್ನಗ್ತಾ ಮಾತಾಡ್ತಾ ಇದ್ದಂಥ ರೀತಿ, ಜೊತೆಗೆ ಎಲ್ಲರನ್ನು ತುಂಟಾಟ ಮಾಡಿಕೊಂಡು ರೇಗಿಸಿದಂಥ ರೀತಿ, ರೇಗಿಸಿ ಯಾವಾಗ ಮಿತಿ ಮೀರುತ್ತೆ ಅಂದಾಗ ಇದು ನಾನು ಕಾಮಿಡಿ ಟೈಮ್ ಗಣೇಶ್ ಅಂತ ಹೇಳ್ಕೊಳ್ತಾ ಇದ್ರು. ಜೊತೆಗೆ ಆ ಸಂದರ್ಭದಲ್ಲಿ ಗಣೇಶ್ಗೆ ಹಲವಾರು ಪತ್ರಗಳು ಬರ್ತಾಯಿತ್ತು, ಫ್ಯಾನ್ ಬೇಸ್ಗಳು ಹುಡ್ಕೊಳ್ತು. ಅಲ್ಲಿಂದ ಚಿಕ್ಕ ಪುಟ್ಟ ಹಲವಾರು ಧಾರಾವಾಹಿಗಳಲ್ಲಿ ಜೊತೆಗೆ ಸಿನಿಮಾಗಳಲ್ಲಿ ಆಪರ್ಚುನಿಟಿ ಕೂಡ ಬರೋದಕ್ಕೆ ಶುರುವಾಯಿತು. ನಿಜಕ್ಕೂ ಆಗ ಜಗದೀಶ್ ಎಂಬಾತರು ಪರಿಚಯವಾಗ್ತಾರೆ. ಅವರು ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನೀವು ಯಾಕೆ ಹೀರೋ ಆಗಬಾರ್ದು, ನಿಮ್ಮ ಚಿತ್ರಕ್ಕೆ ನಾನು ಬಂಡವಾಳ ಹಾಕ್ತೀನಿ ಅಂತ ಜಗದೀಶ್ ಎಂಬ ಎಂಬಾತ ಅಂದರೆ ಅವ್ರು ಹೇಳ್ತಾರೆ. ಇದರಿಂದ ಗಣೇಶ್ ಅವರು ಚೆಲ್ಲಾಟ ಅನ್ನುವಂಥ ಒಂದು ಸಿನಿಮಾದಲ್ಲಿ ಆಪರ್ಚುನಿಟಿಯನ್ನು ಗಿಟ್ಟಿಸ್ಕೊಳ್ತಾರೆ. ರೇಖಾಗೂ ಕೂಡ ಅದು ಆ ಸಿನಿಮಾದಲ್ಲಿ ರೇಖಾ ಆಲ್ರೆಡಿ ಒಂದು ಹೆಸರು ಮಾಡ್ಕೊಂಡಿದ್ರು ಕೂಡ ಚೆಲ್ಲಾಟದಲ್ಲಿ ನಟಿಸ್ತಾರೆ. ಆದರೆ ಚೆಲ್ಲಾಟ ಸಿನಿಮಾ ಗಣೇಶ್ ಅವ್ರಿಗೆ ತುಂಬ ದೊಡ್ಡ ಮೈಲಿಗಲ್ಲು ಅಂತ ಹೇಳ್ಬೋದು. ಆನಂತರದಲ್ಲಿ ಹುಡುಗಾಟ, ಹೀಗೆ ಹಲವಾರು ಸಿನಿಮಾಗಳು ಬರ್ತಾನೆ ಹೋಗ್ತಾ ಇರುತ್ತೆ. ಜೊತೆಗೆ ಒಂದಷ್ಟು ಜನ ಪ್ರೊಡ್ಯೂಸರ್ಗೂ ಕೂಡ ಕೇಳಿದ್ರಂತೆ, ಕಾಮಿಡಿ ಮಾಡ್ಕೊಂಡಿರೋರ್ನೆಲ್ಲ ಯಾಕ್ರಿ ಹೀರೋ ಮಾಡ್ತೀರಾ, ಅವ್ರ ಫಿಲಮ್ಸ್ಗಳನ್ನೆಲ್ಲ ಯಾರೇ ನೋಡ್ತಾರೆ ಎನ್ನುವಂಥ ಗಣೇಶ್ ಅವ್ರ ಮುಂದೆನೇ ಅವಮಾನಿಸೋದಕ್ಕೆ ನೋಡ್ತಾರಂತೆ. ಇಷ್ಟೆಲ್ಲ ಅವಮಾನ ಆದರೂ ಕೂಡ ಗಣೇಶ್ ಅವರು ಧೃತಿಗೆಡಲಿಲ್ಲ, ಸುಮ್ಮನಾಗ್ತಾಯಿದ್ರು. ಆದರೂ ಕೂಡ ನಂತರದ ದಿನಗಳಲ್ಲಿ ಹುಡುಕಾಟ, ಹೀಗೆ ಹಲವಾರು ಸಿನಿಮಾಗಳು ಓಡಾಡ್ತಾ ಇತ್ತು. ಇಂಥದ್ದೊಂದು ಸಂದರ್ಭದಲ್ಲಿ ಯೋಗರಾಜ್ ಭಟ್ ಅವರು ಮುಂಗಾರು ಮಳೆ ಎನ್ನುವಂಥ ಅತಿ ದೊಡ್ಡ ಪ್ರಾಜೆಕ್ಟನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇರ್ತಾರೆ. ಆಗ ಮುಂಗಾರು ಮಳೆ ಸಿನಿಮಾಗೆ ನಾನು ಹೀರೋ ಆಗಬಹುದಾ ಅನ್ನುವಂಥ ಒಂದು ಪ್ರಶ್ನೆಗೂ ಕೂಡ ನಿಜಕ್ಕೂ ಅತಿ ದೊಡ್ಡ ನಿರೀಕ್ಷೆಗೂ ಮೀರಿದ ಉತ್ತರ ಸಿಗುತ್ತೆ. ಆಗ ಯೋಗರಾಜ್ ಭಟ್ ಅವರ ನಿರ್ದೇಶನದಲ್ಲಿ ಈ ಒಂದು ಮುಂಗಾರು ಮಳೆ ಸಿನಿಮಾ ರಿಲೀಸ್ ಆಗುತ್ತೆ. ಆವತ್ತಿನ ದಿನದಲ್ಲಿ ಗಣೇಶ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ, ಬ್ಲಾಕ್ ಬಸ್ಟರ್ ಹಿಟ್ ಆಗ್ತಾರೆ. ಅದರಲ್ಲೂ ಕೂಡ ಪೂಜಾ ಗಾಂಧಿ ಅವರ ನಟನೆ, ಜೊತೆಗೆ ಅನಂತನಾಗ್ ಅವರ ನಟನೆ, ಜೊತೆಗೆ ಗಣೇಶ್ ಅವರ ನಟನೆಗೆ ಫ್ಯಾನ್ ಬೇಸ್ಗಳೇ ಉಟ್ಕೊಳ್ತು. ಆವತ್ತಿನಿಂದ ಗಣೇಶ್ ಅವರ ಒಂದು ಜೀವನ ಜೀವನವೇ ಬದಲಾಗಿ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಅತಿ ದೊಡ್ಡ ಹಿಟ್ ಮುಂಗಾರು ಮಳೆ ಅಂದರೆ ಅಷ್ಟರ ಮಟ್ಟಿಗೆ ಚಂದದ ಮೂವಿ ಕೂಡ ಅದಾಗಿತ್ತು. ಇನ್ನು ಆ ನಂತರದಲ್ಲೂ ಕೂಡ ಒಂದರ ಮೇಲೆ ಮತ್ತೊಂದು ಹೊಸ ಹೊಸ ಹಿಟ್ ಮೂವಿಗಳನ್ನು ಕೊಡ್ತಾ ಬಂದಂತಹ ಗಣೇಶ್ ಮತ್ತೆ ಹಿಂತಿರುಗಿ ನೋಡಿದಂಥ ಮಾತುಗಳೇ ಇಲ್ಲ. ಇವನೊಬ್ಬ ಆ್ಯಕ್ಟ್ರ್ ಆಗ್ತಾನ, ಇವನು ಆ್ಯಕ್ಟ್ ಮಾಡಿದ್ರೆ ಯಾರೇ ನೋಡ್ತಾರೆ ಅಂತಿದ್ದವರೆಲ್ಲ ಕೂತು ನೋಡುವಂತಹ ಸಿನಿಮಾವನ್ನು ಕೊಟ್ಟವರು ಗಣೇಶ್. ಹಾಗೆಯೇ ಅವ್ರನ್ನ ನಂಬಿ ಬಂಡವಾಳ ಹಾಕ್ದಂಥ ಡೈರೆಕ್ಟರ್ಸ್ಗಳು ಕೂಡ ನಿಜಕ್ಕೂ ಬದುಕ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಆ್ಯಕ್ಟಿಂಗ್ನಲ್ಲಿ ಅದ್ಭುತ ಪ್ರತಿಭೆಯನ್ನು ಅವ್ರು ತೋರಿಸಿದ್ರು. ಆನಂತರದಲ್ಲಿ ಗಾಳಿಪಟ ಆಗಿರ್ಬೋದು, ಬಹಳಷ್ಟು ಸಿನಿಮಾ ಹಿಟ್ಗಳ ಮೇಲೆ ಹಿಟ್ಗಳು ಕಾಣಿಸ್ತು. ಆ ಒಂದು ನಟನೆ, ಆ ಒಂದು ನಗುಮುಖದ ಚೆಲುವನಾಗಿ ಗಣೇಶ್ ಕಾಣಿಸ್ಕೊಳ್ತಾರೆ. ಜೊತೆಗೆ ಅಮೂಲ್ಯ ಜೊತೆಲಿ ನಡೆಸಿದಂತಹ ಒಂದಷ್ಟು ಮೂವಿಗಳಂತೂ ಸಿಕ್ಕಾಪಟ್ಟೆ ಹಿಟ್ಟಾಯಿತು. ಅದರಲ್ಲೂ ಕೂಡ ಉಲ್ಲಾಸದ ಹೂಮಳೆ ಆಗಿನ ಕಾಲಕ್ಕೆ ಅತಿ ದೊಡ್ಡ ಮಟ್ಟದ ಒಂದು ಹಾಡಾಗಿ ಪರಿಣಮಿಸಿತು. ಶ್ರಾವಣಿ ಸುಬ್ರಹ್ಮಣ್ಯದಂತಹ ಒಂದು ಒಳ್ಳೆಯ ಮೂವಿಗಳನ್ನು ಕೊಡ್ತಾ ಹೋದರು. ಹೀಗೆ ಗಣೇಶ್ ಅವರು ಒಂದು ಒಳ್ಳೆಯ ಮೈಲಿಗಲ್ಲನ್ನು ತಾವು ಕಷ್ಟಪಟ್ಟು ಸ್ಥಾಪಿಸ್ಕೊಂಡ್ರು. ಈ ಎಲ್ಲ ಸಂದರ್ಭದಲ್ಲಿ ಅವ್ರ ಮದುವೆ ವಿಚಾರ ಒಂದು ಕಾಂಟ್ರವರ್ಸಿ ಆಗುತ್ತೆ. ಯಾರೋ ಹೆದರಿಸಿ ಬೆದರಿಸಿ ಗಣೇಶ್ ಅವ್ರನ್ನ ಮದುವೆ ಮಾಡಿಸ್ಬಿಟ್ರು ಅಂತ. ಅವೆಲ್ಲವೂ ಕೂಡ ಸುಳ್ಳು. ಗಣೇಶ್ ಅವರಾಗಲಿ ಶಿಲ್ಪಾ ಅವರಾಗಲಿ ಇಷ್ಟಪಟ್ಟೆ ಮದುವೆ ಆಗಿದ್ದಾರೆ. ಅವ್ರ ದಾಂಪತ್ಯ ಜೀವನ ಇವತ್ತಿಗೂ ಕೂಡ ತುಂಬಾ ಸುಂದರವಾಗಿ ಚೆನ್ನಾಗಿದೆ. ಆದರೆ ಇದನ್ನು ನೋಡಿದಂಥವ್ರು ಕೆಲವೊಬ್ಬರು ಅವ್ರಿಗೆ ಆದಂಥ ಬೇಕಾದಂಥ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಆದರೆ ಅವೆಲ್ಲವೂ ಸುಳ್ಳು. ದಾಂಪತ್ಯ ಜೀವನದಲ್ಲಿ ಅವರಿಬ್ಬರು ತುಂಬ ಚೆನ್ನಾಗಿದ್ದಾರೆ. ಶಿಲ್ಪಾ ಹಾಗೂ ಗಣೇಶ್ ನಿಜಕ್ಕೂ ಅದ್ಭುತ ಜೋಡಿಯಾಗಿ ಒಂದು ಹೊಸ ಜೀವನವನ್ನೇ ಮಾಡ್ತಾ ಇದ್ದಾರೆ. ಒಟ್ಟಾರೆ ನೋಡಿದ್ರಲ್ಲ ಸ್ನೇಹಿತರೆ, ಕಷ್ಟಪಟ್ಟು ಮುಂದೆ ಬಂದಂಥ ಗಣೇಶ್ ಇವತ್ತು ಅತಿ ದೊಡ್ಡ ಮಟ್ಟದ ಹೆಸರನ್ನು, ಸಾಧನೆಯನ್ನು ಮಾಡಿದ್ದಾರೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ನಮ್ಮ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ. ಹಾಗೆಯೇ ನೀವು ಕೂಡ ಮಿಸ್ ಮಾಡದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ತಕ್ಷಣ ತಿಳಿದುಕೊಳ್ಬಹುದು. ಧನ್ಯವಾದ ವೀಕ್ಷಕರೇ.